ವಿಶೇಷವಾಗಿ KR ಪುರ ಕ್ಷೇತ್ರದ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯದ ನಿಕಟಪೂರ್ವ ಮಂತ್ರಿಗಳು ಆದಂತಹ ಸನ್ಮಾನ್ಯ ಶ್ರೀ ಅಭಿವೃದ್ಧಿ ಹರಿಕಾರರು, ಬಡವರ ಬಂಧು, ದೀನದಲಿತರ ಆಶಾಕಿರಣರು, ನಮ್ಮೆಲ್ಲರೂ ಕೂಡ ಒಂದು ಆಪದ್ ಬಾಂಧವನಾಗಿ ಇಡೀ ಕ್ಷೇತ್ರಕ್ಕೆ ಎಲ್ಲರೂ ಕೂಡ ಒಂದು ಬಂಧುವಾಗಿ ನಿಂತಿರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದಂಥ ಬೈರತಿ ಬಸವರಾಜನ್ ಅವರಿಗೆ ಇವತ್ತು ಅವರ ಒಂದು ಸಂಕಷ್ಟ ಪರಿಸ್ಥಿತಿ ಬಂದಿದೆ. ಇವತ್ತು ರಾಜಕೀಯ ದ್ವೇಷದಿಂದ, ಕುಮ್ಮಕ್ಕಿನಿಂದ, ಕುತಂತ್ರದಿಂದ ಇವತ್ತು ಅವ್ರಿಗೂ ಆ ಒಂದು ಕೇಸಿಗೂ ವಿಚಾರಣೆಗೆ ಸಂಬಂಧ ಇಲ್ದಿರೋ ಸಂದರ್ಭದಲ್ಲಿ ಕೂಡ ಅವರಿಗೆ ವಿನಾಕಾರಣವಾಗಿ ಅವರನ್ನು ಕೇಸಲ್ಲಿ 5ನೇ ಆರೋಪಿ ಮಾಡಿ ಇವತ್ತು ಅವ್ರನ್ನ ಬಂಧಿಸಿ ಅವ್ರನ್ನ ಇವತ್ತು ಅವ್ರ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನು ಇಲ್ಲಿ ನಮ್ಮ ಏನು ರಾಜ್ಯ ಸರ್ಕಾರದ ನಾಯಕರು ಮತ್ತು KR ಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ನ ಕೆಲವು ನಾಯಕರು ಈ ರೀತಿ ಕುಮ್ಮಕ್ಕು ನೀಡಿ ಅವರಿಗೆ ತೊಂದರೆ ಕೊಡಬೇಕಂತ ಹೇಳಿ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತು ರಾಜಕೀಯವಾಗಿ ಬಲಿಷ್ಠವಾಗಿರ್ತಕ್ಕಂಥ ನಮ್ಮ ನಾಯಕರನ್ನ ಯಾವುದೇ ಕಾರಣ ಕೂಡ ಸೋಲಿಸೋದಕ್ಕೆ ಆಗೋದಿಲ್ಲ ಅಂತೇಳಿ ಈ ರೀತಿ ಬೇರೆ ರೀತಿಯಲ್ಲಿ ಅಪಪ್ರಚಾರಗಳನ್ನು ಮಾಡಿ ಜನರನ್ನ ತಪ್ಪುದಾರಿ ಎಳಿಸುವ ಮೂಲಕವಾಗಿ ಬೇರೆ ರೀತಿ ಒಂದು ಷಡ್ಯಂತ್ರವನ್ನು ಮಾಡಿ ಇವತ್ತು ಒಂದು ಯಾವುದೇ ರೀತಿಯಲ್ಲಿ ಕೂಡ ಅವ್ರಿಗೆ ತೊಂದರೆ ಕೊಡಬೇಕಂತೇಳಿ ಅವ್ರನ್ನ ಇವತ್ತು ಒಂದು ಕೇಸಲ್ಲಿ ಸಿಲುಕಿಸ್ತಕ್ಕಂಥ ಸಂದರ್ಭ ಆಗಿದೆ. ಖಂಡಿತ ಇವತ್ತು ಯಾವುದೇ ಒಂದು ಸಂದರ್ಭ ಬಂದರೂ ಕೂಡ ಎದುರಿಸುವಂಥ ಶಕ್ತಿ ನಮ್ಮ ನಾಯಕರಿಗಿದೆ. ಅದೇ ರೀತಿಯಲ್ಲಿ ಎಲ್ಲದಕ್ಕೂ ಮೀರಿ ದೈವ ಸಂಕಲ್ಪ ಇದೆ ಅವ್ರ ಮೇಲೆ. ಇವತ್ತು ಇಡೀ ಕ್ಷೇತ್ರದ ಎಲ್ಲ ಹೆಣ್ಮಕ್ಳಾಗಿರ್ಬೋದು, ಜನರಾಗಿರ್ಬೋದು, ಅವರು ಆಪದ್ ಬಾಂಧವರಾಗಿ ಎಲ್ಲರೂ ಕೂಡ ಸಹಾಯಾರ್ಥವಾಗಿ ಎಲ್ಲ ಸಂದರ್ಭದಲ್ಲಿ ಕೂಡ ಕೈ ಜೋಡಿಸಿ ಎಲ್ಲರೂ ಕೂಡ ಆಪತ್ಕಾಲದಲ್ಲಿ ಕಾಪಾಡಿದ್ದಾರೆ. ಅಂತ ಮಹನೀಯನಿಗೆ ಇಡೀ ಕ್ಷೇತ್ರದಲ್ಲಿ ಇವತ್ತು ಸಾವಿರಾರು ಸಂಖ್ಯೆ, ಲಕ್ಷಾಂತರ ಸಂಖ್ಯೆ ಇವತ್ತು ಕಾರ್ಯಕರ್ತರು, ಅಭಿಮಾನಿಗಳಿದ್ದಾರೆ. ಈ ಸಂದರ್ಭದಲ್ಲಿ ನಾವು KR ಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಕ್ಷೇತ್ರ ಸಮಿತಿಯ ಅಧ್ಯಕ್ಷರ ಒಂದು ಆದೇಶ ಮತ್ತು ನಮ್ಮೆಲ್ಲರ ಕೂಡ ಕಾರ್ಯಕರ್ತರು ಇವತ್ತು ಬಸವನಪುರ ವಾರ್ಡ್ನಲ್ಲಿ ನಮ್ಮೆಲ್ಲ ನಿಕಟಪೂರ್ವ BBMP ಸದಸ್ಯರಾದಂಥ ಜಯಪ್ರಕಾಶ್ ಅವರು ಕೂಡ ಇವತ್ತು ಬರಬೇಕಾಯಿತು. ಅವರ ಒಂದು ಕೂಡ ಸಹಕಾರದಿಂದ ನಾವೆಲ್ಲರೂ ಕೂಡ ಹೆಣ್ಮಕ್ಳು, ಪುರುಷರು ಎಲ್ಲರೂ ಕೂಡ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ಅವರಿಗೆ ಒಂದು ಸಂಕಷ್ಟ ಬಂದಿದೆ. ಈ ಸಂಕಷ್ಟ ನಿವಾರಣೆ ಆಗಬೇಕು, ಎಲ್ಲ ವಿಘ್ನಗಳು ಕೂಡ ತೊಲಗಬೇಕಂತೇಳಿ ಏನು ನಮ್ಮ ಕರ್ನಾಟಕ ರಾಜ್ಯದ ದೇವಮೂಲೆ ಭಾಗದಲ್ಲಿರ್ತಕ್ಕಂಥ ಮುಳಬಾಗಿಲಿನ ಕುರುಡುಮಲೆ ಮಹಾಗಣಪತಿ ದೇವಸ್ಥಾನಕ್ಕೆ ಪಾದಯಾತ್ರೆ ಮೂಲಕವಾಗಿ ಹೋಗಿ ಒಂದು ಹರಕೆಯನ್ನು ಮಾಡಿ ಅಲ್ಲೊಂದು 101 ತೆಂಗಿನಕಾಯಿಯನ್ನು ಒಡೆದು ಅವ್ರಿಗೆ ಬಂದಿರತಕ್ಕಂಥ ವಿಘ್ನಗಳು ತೊಲಗಬೇಕಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಇದಕ್ಕೆ ಅನೇಕ ಜನ ನಮ್ಮ ಕಾರ್ಯಕರ್ತರು ಕೂಡ ಕೈ ಜೋಡಿಸಿದ್ದಾರೆ. ಇವತ್ತೊಂದು ಸಾಮೂಹಿಕವಾಗಿ ನಾವು ಪಾದಯಾತ್ರೆ ಪ್ರಾರಂಭ ಮಾಡ್ತೀವಿ. ನಾಳೆ ಎಲ್ಲರೂ ಕೂಡ ಹೊಸಕೋಟೆಯಿಂದ ಸುಮಾರು ನಮಗೆ ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ನಾವು ಹೋಗಿ ಭಾನುವಾರ ದಿವಸ ಆ ಒಂದು ಕುರುಡುಮಲೆ ಮಹಾಗಣಪತಿ ದರ್ಶನವನ್ನು ಮಾಡಿ ಅಲ್ಲಿ ಹರಕೆಯನ್ನು ಮಾಡಿಕೊಂಡು ನಮ್ಮ ನಾಯಕರು ಬಹುಬೇಗ ವಿಮುಕ್ತಿಯಿಂದ KR ಪುರ ಕ್ಷೇತ್ರಕ್ಕೆ ಬರಬೇಕು, ದಿನನಿತ್ಯ ಅವರು ಎಲ್ಲರೂ ಕೂಡ ಸೇವೆಯನ್ನು ಮಾಡಬೇಕಂತೇಳಿ ಆ ಕುರುಡುಮಲೆ ಮಹಾಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ನಮ್ಮ ಚಿಕ್ಕಬಸವನಪುರ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿಸಿ ಆ ಹನುಮಾನ್ ಶಕ್ತಿ ಅವ್ರಿಗಿರಬೇಕು, ಎಲ್ಲರ ದುಷ್ಟ ಶಕ್ತಿಗಳನ್ನ ಪಾರ್ ಮಾಡ್ತಕ್ಕಂಥ ಶಕ್ತಿ ನಮ್ಮ ಹನುಮಂತನಿಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಪೂಜೆಯನ್ನು ಮಾಡಿಸಿದ್ದೀವಿ. ಎಲ್ಲ ನಮ್ಮ ಪಕ್ಷದ ಮುಖಂಡರು, ಎಲ್ಲ ನಮ್ಮ ಹೆಣ್ಮಕ್ಳು, ತಾಯಂದಿರು ಎಲ್ಲರೂ ಕೂಡ ನಮ್ಮ ಅನೇಕ ಜವಾಬ್ದಾರಿ ಇರ್ತಕ್ಕಂಥ ಪ್ರಮುಖ ಮುಖಂಡರು ಕೂಡ ಸೇರಿ ನಾವು ಈ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ ಬಂಧುಗಳೇ.